Guys, welcome back to the channel. So ಇವತ್ತು ನಾನು ವೆಕೇಶನ್ಗೆ ಹೋಗ್ತಾ ಇದ್ದೀನಿ ಆ್ಯಂಡ್ ಎಲ್ಲಿಗೆ ಹೋಗ್ತಾ ಇದ್ದೀನಿ ಏನು ಅಂತ ನಿಮಗೆ ಈ ವಿಡಿಯೋ ಕೊನೆವರೆಗೂ ನೋಡಿ ಗೊತ್ತಾಗುತ್ತೆ. So this like this is first time ನಾನು ಒಬ್ಬಳೇ ಹೋಗ್ತಾ ಇರೋದು. ಆ್ಯಂಡ್ ಒಬ್ಬಳೇ ಅಂದರೆ ಒಬ್ಬಳೇ ಅಲ್ಲ, ಆದರೆ ಒಬ್ಬಳೇ ಹೋಗ್ತಾ ಇರೋದು. ನನ್ನ ಜೊತೆ ಯಾರು ಬರ್ತಾರೆ ಅಂತ ನೀವು ವಿಡಿಯೋ ಕೊನೆ ತನಕ ನೋಡಿ, ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಇವಾಗ ನಾನು ಎಲ್ಲನ ಪ್ಯಾಕ್ ಮಾಡ್ತಾಯಿದ್ದೀನಿ. ಸೊ ಐದು ಗಂಟೆಗೆ ಬಸ್ ಇರೋದು. ನಾವು ಇನ್ನೂ ಏನು ಅಂದರೆ ಎಲ್ಲ ಆಲ್ಮೋಸ್ಟ್ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ರೆಡಿ ಮಾಡ್ಕೋಬೇಕು, ಈಗ ರೆಡಿ ಮಾಡ್ಕೊತೀನಿ. So this is my outfit for the day. And makeup ಸ್ವಲ್ಪ ಮಾಡ್ಕೋಬೇಕು. ಹುಷಾರಿಲ್ಲ ಗೈಸ್, ಒಂಥರ ಕೋಲ್ಡ್ ಥರ ಆಗ್ಬಿಟ್ಟಿದೆ ವೆದರ್ಗೆ. ಸೊ ಆ್ಯಕ್ಚುಲಿ ಬಂದ್ಬಿಟ್ಟು ಇದು two nights travel, two nights stay ಅಲ್ಲ, ಟೂ ನೈಟ್ಸ್ ಸ್ಟೇ ಆಗ್ತೀರಾ? ಹಾಂ, ಟೂ ನೈಟ್ಸ್ ಸ್ಟೇ ಆಗ್ತೀರಿ, ತ್ರೀ ಡೇಸ್ ಟ್ರಿಪ್ ಥರ. So two nights travel, two nights stay, three days trip ಥರ. ಸೊ ಎಲ್ಲಿ ಹೋಗ್ತೀನಿ, ಹೆಂಗೆ ಹೋಗ್ತೀನಿ ಎಲ್ಲ ಕಂಪ್ಲೀಟಾಗಿ ಈ ವ್ಲಾಗಲ್ಲಿರುತ್ತೆ. ಸೊ ಇದನ್ನ ಟೂ ಟ್ರಾನ್ಸ್ಪೋರ್ಟೇಷನ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಅದೇನು ಎಲ್ಲ ಅಂತ ವ್ಲಾಗ್ನ ಕೊನೆ ತನಕ ನೋಡಿ. Yes, let's get started. So first ಈಗ ಆವಾ ಬೇಡ ಬೇಡ
Chandu, Aadhaar card ಬೇಡವೇನೆ? ಆಧಾರ್ ಕಾರ್ಡು ಆಧಾರ್ ಕಾರ್ಡ್ ಎತ್ಕೊಡಕ್ಕೆ ಬೇಕಾಗುತ್ತೆ.
ಸರಿ ಆಯಿತು ಕೊಡು.
ಎಲ್ಲಿದೆ ನಿಂದು ಆಧಾರ್ ಕಾರ್ಡು?
ಗೊತ್ತಿಲ್ಲ
ಆ ಮನೆಯಲ್ಲಿದೆ.
ಹೌದಾ? ಸರಿ ಆಯಿತು, ಓಕೆ. ಈಗ ಕ್ವಿಕ್ಕಾಗಿ ಪ್ಯಾಕಿಂಗ್ ಶುರು ಮಾಡೋಣ ಕಂಪ್ಲೀಟ್ಲಿ. ಎಸ್, ಇದು ಬ್ಯಾಗ್ ನಾನು ಎತ್ಕೊಂಡು ಹೋಗ್ತಾ ಇರೋದು, ವೈಲ್ಡ್ ಕ್ರಾಫ್ಟ್ ಅವರು. ಆ್ಯಂಡ್ ಅಲ್ಲೊಂದು ಬ್ಯಾಗ್ ಇದೆ, ಇದೊಂದು ಅಡಿಷ್ನಲ್ ಬ್ಯಾಗ್ ಇದೆ, ನೋಡೋಣ ಸಾಲಿಲ್ಲ ಅಂತ ಅಂದರೆ. ಅದಕ್ಕೆ ಮುಂಚೆ ಫಸ್ಟು ಸಪ್ರೇಟ್ ಸಪ್ರೇಟಾಗಿ ಕಿಟ್ಟೆಲ್ಲ ಹಾಕ್ಬಿಡ್ತೀನಿ. ಸೊ ಸದ್ಯಕ್ಕೆ ಇವಾಗ ಇದು ಸ್ಕಿನ್ ಕೇರ್ಗೆ ಅಂತ ಇಟ್ಕೊಂಡಿದ್ದೀನಿ. ಇದ್ರಲ್ಲಿ ಸ್ಕಿನ್ ಕೇರ್ ಐಟಮ್ ಎಲ್ಲ ಹಾಕೋಣ. ಇದು ನನಗೆ ಯಾವುದೋ ಇದರಲ್ಲಿ ಫ್ರೀ ಕೊಟ್ಟಿದ್ದು ಗೈಸ್. ಸೊ ನನ್ನ ಬಾಡಿ ಮಿಸ್ಟ್, ನನ್ನ ಪರ್ಫ್ಯೂಮ್, ಹಾಗೆ ವೆಟ್ ವೈಪ್ಸ್, ಸನ್ಸ್ಕ್ರೀನ್ ವೈಪ್ಸ್ ಎಲ್ಲ ಝೀರೋ ತೊಗೊಂಡಿದ್ದೆ ಅದು. ಒಂದು ನಿಮಿಷ. ಸೊ ಇದು ಪೌಡರ್.
ಸಿಕ್ಕಿಲ್ವಾ?
ಹಾಂ
ಎಲ್ಲ ಅದ್ರಲ್ಲಿ ತುರ್ಕೊಂಡ್ಬಿಡ್ವೆ.
ಅಲ್ಲ, ನಾವು ತುರ್ಕೋತೀರಿ, ಅವಾಗಲೇ ಗೊತ್ತಾಗುತ್ತೆ ಮಮ್ಮ. ಸೊ ಇದೆಲ್ಲ ಒಂದು ಕಡೆ ಮಾಡ್ಕೊಳ್ಳೋಣ. ಅದಾದಮೇಲೆ sunscreen, body lotion, hand cream, brush. Brush ಸಪ್ರೇಟಾಗಿ ಇಟ್ಕೋತೀನಿ ಸದ್ಯಕ್ಕೆ. ಇದೆಲ್ಲ ಒಂದು ಕಡೆ ಇಟ್ಕೋತೀನಿ. ಇದೇ ಒಂಥರ ತುಂಬಿಟ್ಟಿದೆ ಗೈಸ್.
ಈ ಬ್ಯಾಗ್ ಎತ್ಕೊಂಡು ಹೋಗ್ತೀಯಾ?
Lipstick, lip balm. So lip balm ಹಾಕಿಲ್ಲ, ಅದಕ್ಕೆ ಹಾಕೊಂಡು ತೆಳ್ಳಾಗಿದೆ ಗೈಸ್. ನೆಕ್ಸ್ಟು ನಮ್ಮಮ್ಮ ಇಲ್ಲಿ ಹೋಗುತ್ತೆ. ಅಮ್ಮ, ಇದ್ರ ಒಳಗಡೆ ಹಾಕಿ ನನಗೆ ಸಿಪ್ ಹಾಕಿ ಕೊಡ್ತೀಯಾ? ಸೊ ಇದಾಯಿತು. Next set is for makeup. So ಮೇಕಪ್ಪಿಗೆ ಒಂದು ಪೌಚ್ ಇದೆ.
ಸಿಕ್ಕಿಲ್ವಾ ಅದು?
ಈ ಪೌಚ್ ಈ ಪೌಚಲ್ಲಿ ಮೇಕಪ್ ಹಾಕೋಣ.
ಇಲ್ಲೇ ಇದೆ ನೋಡು.
Thank you mamma, I love you. So all my makeup items ಇಲ್ಲಿದೆ, ಎಲ್ಲ ಇದೆ. ಐಲೈನರ್ ಒಂದು ಹಾಕೋಬೇಕು, ಅದನ್ನೆಲ್ಲ ಹಾಕಿದ್ದೀನಿ.
Guys, all set. ಇಲ್ಲಿ ಬ್ಯಾಗ್ ಇದೆ, ಇಲ್ಲಿ ಫೋನ್ ಬ್ಯಾಗ್ ಇದೆ. ಸೊ ಹೋಗುವ. ಅದೇ ಜಾಸ್ತಿ ಮೇಕಪ್ ಮಾಡ್ಕೊಳ್ಳಿಲ್ಲ, ಯಾಕಂದರೆ ಹೇಗೂ ನೈಟ್ ಎಲ್ಲ ಟ್ರಾವೆಲ್ ಮಾಡೋದು, ಅದಕ್ಕೋಸ್ಕರ. ಬಾಯ್. ಏ ನಮ್ಮ ಮಮ್ಮಿ ಮತ್ತು ನಮ್ಮ ಅಜ್ಜಿ ಬರ್ತಾ ಇದ್ದಾರೆ. ಅಲ್ಲಿ ಇದ್ದಾರೆ, ಅವ್ರ ಒಬ್ಬಳೇ ಕಾಣಿಸ್ತಾ ಇಲ್ಲ. ಈ ನಾಯಿ ಹೈಲೈಟ್ ಆಗ್ತೈತೆ. ನಾನು ಹತ್ರ ಬಂದಾಗ ತೋರಿಸ್ತೀನಿ. ಅದ್ರ ಜೊತೆ ನಾಯಿ ಕೂಡ ಬರ್ತಿದೆ, ನಮ್ಮ ಮನೆ ಹತ್ರ ಇರೋ ವೈಟಿ ಅದು. This is my new slipper, guys. Go. College time ಆಗೋಗಿದೆ. Five o'clock fifteen minutes ಮುಂಚೆ ಎಲ್ಲ ಕೇಳಿದ್ದಾರೆ. ನಾವು ಐದು ನಿಮಿಷ ಮುಂಚೆ ಹೋಗ್ತೀವಿ ಅನ್ಸುತ್ತೆ. ತೆಗಿದಲ್ಲಿ ಆ್ಯಸ್ ಯೂಶುವಲ್ ನಾವು ತೋರಿಸ್ಕೊಳ್ಳಿ ನಾನು.
ಇಲ್ಲ ಗೈಸ್, ನಾನು ಫೋನ್ ಮಾಡ್ತೀನಿ. Guys, welcome back to YouTube channel guys.
ಇದೆಲ್ಲ ಅವಳೆ ಹಾಕಿರ್ತೀನಿ.
ನಾನು ಲಾಸ್ಟ್ ಗೈಸ್, ನಾನು ಇಲ್ಲೇ ಲಾಸ್ಟ್ ನಾನು ನಾನು ನೀವು ನಾನು ನೋಡೋದು. ಸೊ ಚಂದನಗೌಡನ ಬಿಡೋಕ್ಕೆ ನಾವು ಹೋಗ್ತಾ ಇದ್ದೀವಿ. ಆ್ಯಂಡ್ ಗೈಸ್, ನಾನು ನೋಡಿ ಏನೂ ರೆಡಿ ಆಗಿಲ್ಲ, ಹಂಗೆ.
ಎಲ್ಲಿ ಹೋಗ್ತಾ ಇದೀವಿ, ಹೇಗೆ ಹೋಗ್ತೀವಿ ಎಲ್ಲ ವಿಡಿಯೋನ ಕೊನೆವರೆಗೂ ನೋಡಿ ಗೈಸ್.
I mean Madiwala bus stop ಹತ್ರ ಹೋಗ್ತಿದ್ದೀವಿ. ಸೊ this is ವೈಟಿ ಬರ್ತಿದ್ದಾಳೆ ನೋಡಿ ಗೈಸ್, ಅವಳು ಹೊರ್ಟೋಗ್ತಾಳೆ.
ಹೋಗ್ತಾ ಇದೀವಿ.
Bye bye.
So finally ನಾನು ಯಾರ ಜೊತೆ ಟ್ರಾವೆಲ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದೀನಿ. It's only her.
Hi, it's me. Hi, <laughs> I'm the problem.
So solo ಹೋಗ್ತಾಯಿಲ್ಲ, ಬಾಯ್ ಫ್ರೆಂಡ್ ಜೊತೆ ಹೋಗ್ತಾಯಿಲ್ಲ, ನನ್ನ ಬೆಸ್ಟ್ ಫ್ರೆಂಡ್ ಜೊತೆ ಹೋಗ್ತಾ ಇದ್ದೀನಿ.
It's me.
ಬಟ್ ಎಲ್ಲಿಗೆ ಹೋಗ್ತೀವಿ ಅಂತ ಅದು ವೀಡಿಯೋ ಲಾಸ್ಟಲ್ಲಿ ಹೇಳ್ತೀವಿ, ಅಲ್ಲಿವರೆಗೂ ಹೇಳಲ್ಲ. ವಿಡಿಯೋ ನೋಡಿ. ಬಾಯ್. ನಂದು ಬಿಡಿ, ಅವ್ರದ್ದು ಹಾಕೊಳ್ಳೆ.
Tan, taran, taran, taran.
Highlight ಇದೆ ವಿಡಿಯೋ ಪಿಕ್ಸ್.
ಕಾಣಿಸ್ತಿದೆ. ಏನಾದರೂ ಮಾತಾಡಿ, ಕಾಂಟೆಂಟ್ ಕ್ರಿಯೇಟರ್ ಅವರೇ.
ಸೊ ಹೇಮಾ ಶೆಟ್ಟಿ, ಇವಾಗ ನಾವೆಲ್ಲ ಹೋಗ್ತಾ ಇದೀವಿ ಅಂತ ಹೇಳಬೇಡಿ, ಬಟ್ ಹಿಂಟ್ ಕೊಡಿ.
ಹೇಳಿ ಚಂದನ ಗೌಡ. ಓಕೆ, ಸೊ ನಾವು ಹೋಗ್ತಿರೋದು ಜಾಗ ನೋಡಿದ್ರೆ it's a tropical place, okay?
Okay
And tropical place ಅಂದರೆ ಗೊತ್ತಿದೆ ಅಲ್ಲ, ಬಿಸಿಲು ಜಾಸ್ತಿ. ಅದಕ್ಕೆ ನಾವು ಅನ್ ಅಂದ್ಕೊಂಡಿದ್ದೀವಿ ಲೈಕ್ ಹೋಪ್ಫುಲಿ ಬಿಸಿಲಿದ್ರೂ ಕೂಡ ಪರವಾಗಿಲ್ಲ, ಬಟ್ ನಂಗೆ ಮಳೆ ಬೇಡ.
ಅಂತ ಅಂದ್ಕೊಂಡಿದ್ವಿ.
ಒಂದ್ಸತಿ ಗೋಕರ್ಣಗೆ ಹೋಗಿ ಮಳೆ ಅನುಭವಿಸಿರೋದು ಸಾಕು.
ಅನ್ಭವಿಸ್ತೀವಿ.
ಆ್ಯಂಡ್ ಪ್ರೈವಸಿ ಇಲ್ಲ, ಪ್ರೈವೇಟ್ ಜೆಟ್ ಮಾಡ್ಕೊಂಡು ಹೋಗ್ಬೇಕಿತ್ತು ನಾವು ಬರ್ತಿರೋದು ಸ್ಲೀಪರ್ಸಲ್ಲಿ.
ಕಂಟಿನ್ಯೂ. ಆ್ಯಕ್ಚುಲಿ ನಮ್ಮ ಪ್ಲ್ಯಾನ್ ಇತ್ತು ಟ್ರೈನಲ್ಲಿ ಹೋಗಬೇಕು ಅಂತ. ಆ ಪ್ಲ್ಯಾನ್ ಯಾಕೆ ಕ್ಯಾನ್ಸಲ್ ಆಯಿತು?
ವೇಟಿಂಗಲ್ಲಿ ಹೋಯ್ತು, ಕ್ಯಾನ್ಸಲ್ ಆಯಿತು.
ಹೌದು, ಯಾಕೆ ಯಾಕೆ ವೇಟಿಂಗ್ ಹೋಯ್ತು? ನಾವು ಎಷ್ಟು ಬೇಗ ಬುಕ್ ಮಾಡಿದ್ವಿ.
ಯಾಕಂದರೆ ತುಂಬ ಬೇಗ ಬುಕ್ ಮಾಡಿಬಿಟ್ಟಿದ್ರಿ, ಅದಕ್ಕೆ ಇರೋ ಬರೋ ಎಲ್ಲ ಟಿಕೆಟು ಸೋಲ್ಡ್ ಔಟ್ ಆಗಿ ವೇಟಿಂಗ್ ಲಿಸ್ಟಲ್ಲಿ ಬೇಕಂದರೆ ತಗೊಳ್ಳಿ, ಇಲ್ಲಾಂದರೆ ಮುಚ್ಕೊಂಡು ಹೋಗಿ ಅಂತ ಬೈದು ಕಳಿಸ್ಬಿಟ್ರು ಕೆ ಏನದು I R C T C ಅವರು.
ಹೌದು, ಅದಾದಮೇಲೆ ನಾವು ನಾಲ್ಕು ಆ್ಯಪ್ನ ಇಟ್ಕೊಂಡು ನಾಲ್ಕು ಅನಲೈಸ್ ಮಾಡಿ ಮಾಡಿ ಮಾಡಿ
ಇವಾಗ ಆ್ಯಪ್ ಹೆಸರೆಲ್ಲ ನಾವು ಹೇಳಲ್ಲ, ಫ್ರೀ ಪ್ರಮೋಷನ್ ಮಾಡಲ್ಲ.
ಆ್ಯಪ್ ಹೆಸರು ಹೇಳಲ್ಲ ನಾವು. ನಿಮಗೆ ಹೇಗೆ ನಾವು ಪ್ಲ್ಯಾನ್ ಮಾಡಿದ್ವಿ ಅದು ವಿತಿನ್ ಬಜೆಟ್. ಓಕೆ ಗೈಸ್, ನಾವೀಗ
ನಾನು ಮಾತ್ರ ಯಾಕೆ ಬ್ಲರ್ರಾಗಿ ಬರ್ತಾ ಇದ್ದೀನಿ?
ಫೋಕಸ್ ಆಗಿ. ಸೊ ಗೈಸ್, ಈಗ ನಾವು ಊಟಕ್ಕೆ ಬಂದಿದ್ದೀವಿ. ಯಾವ ಸ್ಪಾಟ್ ಇಷ್ಟ
ಜಸ್ಟ್ ಒಂದು ಫಿಫ್ಟೀನ್ ಮಿನಿಟ್ಸ್ ಸ್ಟಾಪ್ ಮಾಡಿದ್ದಾರೆ. ಬೇಗ ಬೇಗ ತಿನ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ಪಾರ್ಸಲ್ ಎತ್ಕೊಂಡು ಹೋಗ್ಬೇಕು.
ಅಷ್ಟೇ. ಅದು ಇವ್ರು ಎಷ್ಟು ಬೇಗ ಕೊಡ್ತಾರೋ ಗೊತ್ತಿಲ್ಲ.
ಈ ಪಾರ್ಸಲ್ ತೊಗೊಂಡ್ಬಿಡೋದಾ?
ಅದು ತಿನ್ನೋಕ್ಕಾಗತ್ತಾ?
ಅದು
ಗೈಸ್, ಈಗ ಊಟ ಮಾಡ್ತಾ ಇದ್ದೀವಿ.
ನಾನು ಸರ್ವ್ ಮಾಡ್ತಾ ಇದ್ದೀನಿ.
ಇದು ನೋಡಿ ಗೈಸ್, ಫಸ್ಟ್ ಒಂದು ಲೈಫಲ್ಲಿ ಫ್ರೈಡ್ ರೈಸ್ ಸಾಗು ಮತ್ತು ನೂಡಲ್ಸು. ಇವ್ರ ಊಟ ಗೈಸ್, ಇವ್ರ ಊಟ.
ಮುಚ್ಕೊಂಡಿರು, ಏನೋ ನಾನು ಶೆಫ್ ಥರ ಮಾಡ್ತೀಯ.
ಸಮಯ ಏಳು ಐವತ್ನಾಲ್ಕು. ಇಷ್ಟೊತ್ತಿಗೆ ನಾವು ಟ್ರೈನ್ ಹತ್ರ ಇರಬೇಕಿತ್ತು ರೈಲ್ವೆ ಸ್ಟೇಷನಲ್ಲಿ. ಆದರೆ ಬಸ್ಸಲ್ಲೇ ಇದ್ದೀವಿ. ಇವ್ರು ಯಾವ ಡಬ್ಬ ಡ್ರೈವರು ನನ್ಗೆ ಅರ್ಥ ಆಗ್ತಾ ಇಲ್ಲ. ಪಾಪ ಜಗಳ ಆಡ್ತಿದ್ದಾರೆ ಜನ, ಪಾಪ ತಾತ ಜಗಳ ಆಡ್ತಿದ್ದಾರೆ. ರಾತ್ರಿ ಸಪೋರ್ಟಿಗೆ ಯಾರೂ ಇಲ್ಲ. ನಾವೆಲ್ಲ ಎಷ್ಟು ಲೀಸ್ಟ್ ಬಾದರ್ ಆಗಿದ್ದೀವಿ ಅಂದರೆ ಎಷ್ಟೊತ್ತಿಗಾದ್ರೂ ಬಿಡಿ ನಾವು ಮಲ್ಕೋತೀವಿ ಅಂತ ಮಲ್ಕೊಂಡಿದ್ದೀವಿ. ಪಾಪ ಏಟ್ ಓ ಕ್ಲಾಕ್ ಆಗಿದೆ.
ಅವರು ಜಗಳ ಆಡ್ತಿರೋದು ಆ್ಯಕ್ಚುಲಿ ಬಂದ್ಬಿಟ್ಟು ಇಲ್ಲಿ ಟೀ ಅಲ್ಲಿ ಟೀ ಕುಡಿಯೋಕ್ಕೆ ರೆಸ್ಟ್ ರೂಮ್ಗೆ ಮಧ್ಯೆ ಎಲ್ಲೂ ನಿಲ್ಲಿಸ್ಲಿಲ್ಲ.
ಆದರೂ ಲೇಟ್ ಆಗುತ್ತೆ.
ಆದರೂ ಸೂಪರ್ ಲೇಟಾಗಿ ಹೋಗ್ತಾ ಇದ್ದೀವಿ.
ಇಷ್ಟೊತ್ತಿಗೆ ಆಲ್ರೆಡಿ ನಾವು ರೈಲ್ವೆ ಸ್ಟೇಷನಲ್ಲಿ ಇರ್ಬೇಕು.
ಏಯ್ಟ್ ತರ್ಟಿ ನಮಗೆ ಟ್ರಾನ್ಸಿಟ್ ಟ್ರೈನ್ ಇರೋದು, ಬಟ್ ಹೋಯ್ತು.
ಹೋಯ್ತು.
ನಾವು ಇನ್ನೊಂದು ಟ್ರೈನ್, ನೆಕ್ಸ್ಟ್ ಟ್ರೈನ್ನ ಕ್ಯಾಚ್ ಮಾಡ್ಕೊಂಡು ಹೋಗ್ಬೇಕು.
ಇವಾಗ ಅದು ಡೌಟ್ ಅನ್ನಿಸ್ತಿದೆ ರೋಸ್ಬಿಟ್ಟು
ಮಾಡಿರೋ ಅಯ್ಯೋ.
ನಾವು ರೀಚ್ ಆಗಿದ್ದೀವಿ. ಮುಖಗಳನ್ನ ಇಗ್ನೋರ್ ಮಾಡಿ. ಸೊ ಇವಾಗ ಬಸ್ಸಿಂದ ಆಟೋದಲ್ಲಿ ಹತ್ತಿ ಹೋಗ್ತಾ ಇದ್ದೀವಿ ರೈಲ್ವೆ ಸ್ಟೇಷನ್. ನಾವು ಓಡ್ತಾ ಇದೀವಿ, ನಮ್ಮ ಟ್ರೈನ್ ಬಂದ್ಬಿಟ್ಟಿದೆ. ಗೈಸ್, ಇದೇ ಟ್ರೈನ್ ಗೈಸ್. ಫೈನಲಿ ನಾವು ಟ್ರೈನ್ ಹತ್ತಿ ಟ್ರೈನ್ ಇಳಿದು ಆಟೋ ಹತ್ತಿದ್ದೀವಿ. ಊರಿಗೆ ಹೋಗ್ಬೇಕು. ಟ್ರೈನ್ ಆಗಿದೆ. ಗೈಸ್, ಫೈನಲಿ ಲೊಕೇಶನ್ ನಿಮಗೆ ಗೊತ್ತಾಗಿದೆ, it's Varkala. So hope you like this video. Video ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇವತ್ತೇನೋ ನಡೆಯುತ್ತೆ ಅಂತ ನಾಳೆ ವ್ಲಾಗಲ್ಲಿ ಬರುತ್ತೆ. So day one in Varkala ಅಂತ ವ್ಲಾಗ್ ಮಾಡ್ತೀನಿ ಅಷ್ಟೇ. ಸಿಗುವ, ಬಾಯ್.